2025ರ ಮಹಾಕುಂಭಮೇಳ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಪ್ರಯಾಗ್ರಾಜ್ನಲ್ಲಿ ಗಂಗಾ ಮತ್ತು ಯಮುನಾ ಸಂಗಮದಲ್ಲಿ ನಡೆಯಲಿದೆ. ಮಹಾಕುಂಭವು ಭಾರತದಲ್ಲಿ ಆಚರಿಸಲಾಗುವ ಸಮಾರಂಭವಾಗಿದ್ದರೂ ಇದು ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿದೆ. ಇದು ವಿಶ್ವದ ಅತಿದೊಡ್ಡ ಧಾರ್ಮಿಕ ಜಾತ್ರೆಯಾಗಿದೆ. 45 ದಿನಗಳ ಮಹಾಕುಂಭ ಹಿಂದೂಗಳಿಗೆ ಬಹಳ ಮುಖ್ಯ. ಈ ಅವಧಿಯಲ್ಲಿ ಒಟ್ಟು 6 ಶಾಹಿ ಸ್ನಾನಗಳು ನಡೆಯಲಿವೆ. ದೇಶ ವಿದೇಶಗಳಿಂದ ಭಕ್ತರ ಆಗಮನ. ಹೌದು, ಮಹಾಕುಂಭ ಮೇಳದಲ್ಲಿ ದೇಶ ಮತ್ತು ವಿದೇಶಗಳಿಂದ 40 ಕೋಟಿಗೂ ಹೆಚ್ಚು ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಕೊನೆಯ ಅರ್ಧಕುಂಭ ಮೇಳವನ್ನು 2019ರಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೆಸಲಾಯಿತು. ಕೊನೆಯ ಮಹಾಕುಂಭವನ್ನು 2013ರಲ್ಲಿ ಪ್ರಯಾಗ್ರಾಜ್ನಲ್ಲಿ ಆಯೋಜಿಸಲಾಗಿತ್ತು. ಹರಿದ್ವಾರದಲ್ಲಿ ಕುಂಭಮೇಳ ನಡೆಯಿತು. ಕುಂಭಮೇಳಕ್ಕೆ ತನ್ನದೇ ಆದ ಮಹತ್ವವಿದೆ. ವಾಸ್ತವವಾಗಿ ಕುಂಭಮೇಳದಲ್ಲಿ 4 ವಿಧಗಳಿವೆ: ಕುಂಭ, ಅರ್ಧಕುಂಭ, ಪೂರ್ಣಕುಂಭ ಮತ್ತು ಮಹಾಕುಂಭ. ಎಲ್ಲಾ ಕುಂಭಮೇಳಗಳನ್ನು ಗ್ರಹಗಳ ಸ್ಥಾನಕ್ಕೆ ಅನುಗುಣವಾಗಿ ಆಯೋಜಿಸಲಾಗುತ್ತದೆ. ಕುಂಭಮೇಳವನ್ನು ಆಯೋಜಿಸಲು ವರ್ಷದ ಸಮಯವು ಬಹಳ ಮುಖ್ಯವಾಗಿದೆ. ಪ್ರತಿಯೊಂದು ಕುಂಭಮೇಳಕ್ಕೂ ತನ್ನದೇ ಆದ ಮಹತ್ವವಿದೆ. ಕುಂಭಮೇಳದಲ್ಲಿ ಪವಿತ್ರ ಸ್ನಾನ. ಹೌದು, ಪ್ರಯಾಗ್ರಾಜ್ ಹೊರತುಪಡಿಸಿ ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿಯೂ ಕುಂಭಮೇಳವನ್ನು ಆಯೋಜಿಸಲಾಗುತ್ತದೆ. ಈ ಜಾತ್ರೆಯನ್ನು 12 ವರ್ಷಗಳ ಅಂತರದ ನಂತರ ಆಚರಿಸಲಾಗುತ್ತದೆ. ಎಲ್ಲ 4 ಸ್ಥಾನಗಳನ್ನು ಒಂದೊಂದಾಗಿ ಆಯ್ಕೆ ಮಾಡಲಾಗುತ್ತದೆ. ಈ ಸಮಯದಲ್ಲಿ ಭಕ್ತರು ಗಂಗಾ, ಕ್ಷಿಪ್ರ, ಗೋದಾವರಿ ಮತ್ತು 3 ನದಿಗಳ ಸಂಗಮ ಸ್ಥಳದಲ್ಲಿ ಸ್ನಾನ ಮಾಡುತ್ತಾರೆ. ಇನ್ನು ಅರ್ಧಕುಂಭ, ಪೂರ್ಣಕುಂಭ ಮತ್ತು ಮಹಾಕುಂಭದ ಮಹತ್ವವನ್ನು ತಿಳಿಯೋಣ ಬನ್ನಿ. ಅರ್ಧಕುಂಭ ರಾಶಿ. ಹೌದು, ಕುಂಭಮೇಳಕ್ಕಿಂತ ಭಿನ್ನವಾಗಿ ಅರ್ಧಕುಂಭವನ್ನು ಪ್ರತಿ 6 ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ. ಅರ್ಧಕುಂಭವನ್ನು ಪ್ರಯಾಗ್ರಾಜ್ ಮತ್ತು ಹರಿದ್ವಾರ ಎಂಬ 2 ಸ್ಥಳಗಳಲ್ಲಿ ಮಾತ್ರ ಆಯೋಜಿಸಲಾಗುತ್ತದೆ. ಇದು ಅರ್ಧಕುಂಭವಾಗಿರುವುದರಿಂದ ಇದನ್ನು ಪ್ರತಿ 6 ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಇನ್ನು ಪೂರ್ಣ ಕುಂಭ ರಾಶಿ. 12 ವರ್ಷಗಳ ನಂತರ ಆಚರಿಸಲಾಗುವ ಕುಂಭಮೇಳವನ್ನು ಪೂರ್ಣ ಕುಂಭಮೇಳ ಎಂದು ಕರೆಯಲಾಗುತ್ತದೆ. ಇಡೀ ಕುಂಭವು ಪ್ರಯಾಗ್ರಾಜ್ನ ಸಂಗಮ ಕರಾವಳಿಯಲ್ಲಿ ಮಾತ್ರ ನಡೆಯುತ್ತದೆ. ಪ್ರಯಾಗ್ರಾಜ್ನಲ್ಲಿ ಕುಂಭವನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಮಹಾಕುಂಭ. ಪ್ರತಿ 144 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವನ್ನು ಮಹಾಕುಂಭ ಎಂದು ಕರೆಯಲಾಗುತ್ತದೆ. ಇದು ಪ್ರಯಾಗ್ರಾಜ್ನಲ್ಲಿ ಮಾತ್ರ ನಡೆಯುತ್ತದೆ. ಈ ಕುಂಭಮೇಳವು ಅನೇಕ ವರ್ಷಗಳ ನಂತರ ಬರುತ್ತಿರುವುದರಿಂದ ಇದು ವಿಶೇಷ ಮಹತ್ವವನ್ನು ಹೊಂದಿದೆ. ಇಡೀ ಕುಂಭಮೇಳದ ನಂತರ 12 ಮಹಾಕುಂಭ ನಡೆಯುತ್ತದೆ. ಇನ್ನು ಕುಂಭಮೇಳದ ಇತಿಹಾಸ. ಸಮುದ್ರದ ಮಂಥನದ ಸಮಯದಲ್ಲಿ ಅಮೃತವನ್ನು ಕುಡಿಯಲು ದೇವತೆಗಳು ಮತ್ತು ರಾಕ್ಷಸರ ನಡುವೆ 12 ದಿನಗಳ ಕಾಲ ನಿರಂತರ ಯುದ್ಧ ನಡೆಯಿತು ಎಂದು ಹೇಳಲಾಗುತ್ತದೆ.
ಕುತೂಹಲಕಾರಿಯಾಗಿ ಈ 12 ದಿನಗಳು ಮಾನವರಿಗೆ 12 ವರ್ಷಗಳು. ಆದ್ದರಿಂದ ಕುಂಭರಾಶಿಯವರು ಸಹ 12 ವರ್ಷ ವಯಸ್ಸಿನವರು. ಇವುಗಳಲ್ಲಿ 4 ಕುಂಭ ರಾಶಿಗಳು ಭೂಮಿಯ ಮೇಲೆ ಮತ್ತು 8 ಕುಂಭ ರಾಶಿಗಳು ಸ್ವರ್ಗದಲ್ಲಿವೆ. ಯುದ್ಧದ ಸಮಯದಲ್ಲಿ ಶನಿ, ಚಂದ್ರ ಮತ್ತು ಸೂರ್ಯ ದೇವತೆಗಳು ಕಲಶವನ್ನ ರಕ್ಷಿಸಿದರು. ಅಂದಿನಿಂದ ಪ್ರಸ್ತುತ ರಾಶಿಚಕ್ರ ಚಿಹ್ನೆಗಳು ರಕ್ಷಿಸುವ ಗ್ರಹಗಳು ಬಂದಾಗ ಕುಂಭರಾಶಿಯ ಶುಭಯೋಗವು ರೂಪುಗೊಳ್ಳುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, NCIB times ಮೀಡಿಯಾನ ಸಬ್ಸ್ಕ್ರೈಬ್ ಮಾಡಿ.